ಆತ್ಮೀಯ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Hallikar Odeya ಅಂತಾನೆ ಫೇಮಸ್ ಆಗಿರೋ Varthur Santhosh ಅವರು ಒಂದಲ್ಲ ಒಂದು ಸುದ್ದಿಗೆ ಪ್ರಚಾರ ಆಗ್ತಾನೆ ಬರ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಶುರುವಾದ ಟೈಮಿಂದ ಇವತ್ತಿನವರೆಗೂ ಹೇಳಬೇಕು ಅಂತ ಅಂದರೆ ಒಂದು ಉತ್ತಮವಾದ ಆಟನ ಆಡ್ತಾ ಬರ್ತಾ ಇದ್ದಾರೆ. ಸೊ ಅವರದೇ ಆದಂಥ ಒಂದು ಸ್ಟ್ರಾಟಜಿ, ಅವರದೇ ಆದಂಥ ಒಂದು ಸ್ಟೈಲ್ನಲ್ಲಿ ಆಡ್ತಾ ಬರ್ತಾ ಇದ್ದಾರೆ. ಸೊ ನಮಗೂ ಎಲ್ಲರಿಗೂ ಗೊತ್ತಿರೋರಿಗೆ ಅವ್ರಿಗೆ ಒಂದು 30 ಲಕ್ಷ ಚಿಲ್ಲರೆ ಓಟು ಬಂದು ಅದು ತುಂಬ ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು. ಇನ್ನು ಹಳೆಯ ಕಹಿ ಘಟನೆಗಳ ಬಗ್ಗೆ ನಾವು ಸದ್ಯಕ್ಕೆ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ಅದೆಲ್ಲವೂ ಆಲ್ರೆಡಿ ಮುಗಿದು ಹೋಗಿದೆ ಮತ್ತು ಅದೆಲ್ಲವೂ ಸಾರ್ಟ್ ಔಟ್ ಆಗಿರುವಂಥದ್ದು. ನಾನೀಗ ಮಾತಾಡಬೇಕು ಅಂತ ಹೊರಟಿರೋ ವಿಷಯ ಏನಂತಂದರೆ ಅವರ ಟ್ಯಾಟೂಗಳ ಬಗ್ಗೆ. ಹೌದು, Hallikar Odeya ಅಂತ ಫೇಮಸ್ ಆಗಿರೋ ವರ್ತೂರವರು ಹಳ್ಳಿಕಾರನ್ನ ಎಷ್ಟು ಪ್ರೀತಿಸ್ತಾರೋ ಅಷ್ಟರ ಮಟ್ಟಿಗೆ ಟ್ಯಾಟೂನ ಕೂಡ ಪ್ರೀತಿಸ್ತಾರೆ. ಯಾಕಂತಂದರೆ ಅವರು ಸಾಕಷ್ಟು ಟ್ಯಾಟೂಗಳನ್ನ ಅವರ ಮೈ ಮೇಲೆ ಹಾಕಿಸ್ಕೊಂಡಿದ್ದಾರೆ. ಅವರ ತಂದೆ ತಾಯಿ ಹೆಸರನ್ನ ಬರೆಸ್ಕೊಂಡಿದ್ದಾರೆ, ಹಳ್ಳಿಕಾರ್ ಅಂತ ಒಂದು ನೇಮನೆ ಅಚ್ಚೆ ಹಾಕಿಸ್ಕೊಂಡಿದ್ದಾರೆ. ಇನ್ನು ಅದು ಬಿಟ್ಟರೆ ಒಂದು ಬ್ಯಾಂಡ್ ಹಾಕಿಸ್ಕೊಂಡಿದ್ದಾರೆ. ಈ ಥರ ಎಲ್ಲ ಟ್ಯಾಟೂಗಳು ಕೂಡ ಅವರು ಹಾಕಿಸ್ಕೊಂಡಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಇವತ್ತಿನ ಪ್ರೋಮೋ ನೋಡಿದವ್ರಿಗೆ ಗೊತ್ತಾಗುತ್ತೆ Hallikar Odeya Varthur Santhosh ಅವರು ಟ್ಯಾಟೂ ಬಗ್ಗೆ ಶಂಕರಾನಂದ ಗುರುಗಳು ಅದ್ರ ಬಗ್ಗೆ ಮಾತಾಡ್ತಾರೆ. ನೀವು ಈ ಟ್ಯಾಟೂ ಹಾಕಿಸ್ಕೊಂಡಾಗ್ಲಿಂದ ನಿಮ್ಮ ನೆಮ್ಮದಿನ ನೀವು ಕಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ Varthur Santhosh ಅವರು ಹೌದು ಗುರುಗಳೇ ಅಂತ ಕೂಡ ಒಪ್ಕೊತಾರೆ. ಹಾಗಿದ್ರೆ ಆ ಟ್ಯಾಟೂ ಯಾವುದು, ಅದನ್ನು ಹಾಕಿಸ್ಕೊಳ್ಳೋದಕ್ಕೆ ನಿಜವಾದ ಕಾರಣ ಏನು ಅನ್ನೋ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, Varthur Santhosh ಅವರ ಎಡಗಾಲಿನ ಮೇಲೆ ಒಂದು ಟ್ಯಾಟೂ ಇದೆ. ಅದು ಬಂದು ವಿಶೇಷವಾದಂಥ ಟ್ಯಾಟೂ. ಅದು ಅವರ ಮನೆ ದೇವರಾದ ಕರಗ ದೇವರಿನ ಒಂದು ತ್ರಿಶೂಲದ ಥರ ಒಂದು ಚಾಕು, ಒಂದು ಇದ್ರ ಥರ ಇರುವಂಥ ಒಂದು ಕತ್ತಿ ಅಂತ ಹೇಳ್ಬೋದು ಅದನ್ನು. ಸೊ ಆ ಥರ ಇರುವಂಥ ಒಂದು ಟ್ಯಾಟೂ. ಬಟ್ ಇದನ್ನು ಹಾಕ್ಸೋದಕ್ಕೆ ತುಂಬ ಪ್ರಮುಖವಾದ ಕಾರಣ ಇದೆ. ಅವರು ಹೇಳೋ ಪ್ರಕಾರ ಏನಂತಂದರೆ, ಒಂದು ಹೋರಿ ಬಂದು ಇವರಿಗೆ ಆಯುತ್ತೆ ಆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ. ಆ ಟೈಮಲ್ಲಿ ಏನು ಮಾಡ್ತಾರೆ, ಅದನ್ನು ಕವರಪ್ ಮಾಡೋದಕ್ಕೋಸ್ಕರ ಹಾಕ್ಸೋವಂಥ ಟ್ಯಾಟೂ ಇದು. Varthur Santhosh ಅವರು ಈ ಮುಂಚೆ ನಮ್ಮ ಚಾನಲ್ಗೆ ಕೊಟ್ಟಂಥ ಇಂಟರ್ವ್ಯೂನಲ್ಲಿ ಈ ವಿಚಾರನ ಪ್ರಸ್ತಾಪ ಮಾಡಿದರು. ಸೊ ಆ ವಿಡಿಯೋ ಲಿಂಕ್ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ, ನೀವು ಬೇಕಾದ್ರೆ ಆ ವಿಡಿಯೋನ ಸಂಪೂರ್ಣವಾಗಿ ನೋಡ್ಬೋದು. ಒಟ್ಟಾರೆಯಾಗಿ ಹೇಳೋದಾದರೆ ಬಿಗ್ ಬಾಸ್ ಮನೆಯಲ್ಲಿ Varthur Santhosh ಅವರು ತುಂಬ ಅದ್ಭುತವಾಗಿ ಆಟವನ್ನು ಆಡ್ತಾ ಇದ್ದಾರೆ. ಆದಷ್ಟು ಅವರು ಜಯಶೀಲರಾಗಲಿ ಅನ್ನೋದು ನಮ್ಮ ಆಶಯ ಕೂಡ ಆಗಿದೆ. ಒಬ್ಬ ರೈತ ಗೆದ್ದ ಅಂತ ಅಂದರೆ ಇಡೀ ದೇಶ ಗೆಲ್ತು ಅಂತ ಹೇಳ್ಬೋದು. ಸೊ ಹಳ್ಳಿಕಾರ್ಗೆ ಶುಭವಾಗಲಿ, Varthur Santhosh ಅವ್ರಿಗೆ ಶುಭವಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನಮ್ಮ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಧನ್ಯವಾದಗಳು.